ಹೇ ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ ಅಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್. ಸೊ ಯಾರೆಲ್ಲ personal reading ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗೋಸ್ಕರ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಂಥದೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಡೆಫಿನೆಟ್ಲಿ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ನೀವು ಜಾಬ್ ರಿಲೇಟೆಡ್ ಕ್ವಶನ್ಸ್ ಕೇಳ್ಬೋದು, ಅಥವಾ ರಿಲೇಶನ್ಶಿಪ್, ಮ್ಯಾರೇಜ್, ಲವ್ ಅಂಡ್ ಮುಂದೇನಾಗತ್ತೆ, third party situation and ex person ಬಗ್ಗೆ ನಿಮ್ಮೆಲ್ಲಾ ರೀತಿಯ ಒಂದು ಪ್ರಶ್ನೆಗಳು ನಿಮಗೆ ಇದೆ. personal reading ಬೇಕು ಅಂತ ಅಂದ್ರೆ, ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸ್ಗೆ personal reading ಇಟ್ಟಿದೀವಿ. So ನೀವು ಎಷ್ಟೊತ್ತಾದ್ರೂ ಕೇಳ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಇದೊಂದು ಅನ್ಲಿಮಿಟೆಡ್ ಕ್ವಶನ್ಸ್ ರೀಡಿಂಗ್ ಅಂತ ಹೇಳ್ತೀನಿ. ಅನ್ಲಿಮಿಟೆಡ್ ಕ್ವಶನ್ಸ್ ಇರ ಕೇಳ್ಬೋದು ನೀವು. ಸೊ ಇದೊಂದು ಬೆಸ್ಟ್ ಪ್ಯಾಕೇಜ್ ಅಂತ ನಾನು ಹೇಳ್ತೀನಿ. ಸೊ ಹಿಂದೆ ಫೋರ್ ಹಂಡ್ರೆಡ್ ಮಾಡಿದಾಗ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ತ್ರೀ ಹಂಡ್ರೆಡ್ ಮಾಡಿ, ಟೂ ಹಂಡ್ರೆಡ್ ಮಾಡಿ ಅಂತ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಾನು ಟೂ ಹಂಡ್ರೆಡ್ ರುಪೀಸ್ಗೂ ಕೂಡ ರೀಡಿಂಗ್ ಮಾಡ್ತೀನಿ. ಸೊ ನಾವು ಈಗ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇದೆ. ಸೊ ಯಾರೆಲ್ಲ ನಿಮ್ಮ ಭವಿಷ್ಯ ಹೆಂಗಿದೆ ಅಂಡ್ ಮುಂದೆ ಏನಾಗತ್ತೆ, ಎಲ್ಲಾ ರೀತಿಯ ಪ್ರಶ್ನೆಗಳು ನಿಮ್ಗೆ ತಿಳ್ ಗೊತ್ತಾಗ್ಬೇಕು ನಿಮಗೆ ಅಂತ ಅಂದ್ರೆ, ಸೊ ಜಸ್ಟ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ಕೆಲವೊಂದ್ ಸತಿ ತುಂಬಾ ಲೇಟಾಗಿ ರಿಪ್ಲೈ ಮಾಡಿದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, because ನನ್ನ ಒಂದು ಪ್ರೊಫೆಷನಲ್ಲೇ ಆ ತರ ಇದೆ. ಸೊ ತುಂಬಾನೇ ಕೆಲವೊಂದ್ಸತಿ ಲೈಕ್ ಏನೋ ನಾನು ಬೇರೆ ಬೇರೆ ಕಡೆ ಎಮರ್ಜೆನ್ಸಿ ಪೇಷಂಟ್ಸ್ ಇದ್ದಾಗ ನಾನು ಹೋಗ್ಲೇಬೇಕು. ಸೊ ಹಾಗಾಗಿ ಸೊ ನಾನು ರೇ ಲೇಟಾಗಿ ರಿಪ್ಲೈ ಮಾಡ್ತೀನಿ ಅಂತ ಹೇಳಿ ಯಾರು ಎದ್ರುಕೊಳಕ್ ಹೋಗ್ಬೇಡಿ. So you are in the right place. So ನೀವು ಕೊಡುವಂಥ ಅಮೌಂಟ್ಗೆ ಯಾವುದೇ ರೀತಿ ಚೀಟಿಂಗ್ ಆಗೋದಿಲ್ಲ, ಮೋಸ ಆಗೋದಿಲ್ಲ ಅಂತ ನಾನು ಹೇಳ್ಬೋದು. So yes guys, so three hundred rupees pay ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು ಅಂಡ್ ಡೆಫಿನೆಟ್ಲಿ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಯಾರೆಲ್ಲ ಪೇ ಮಾಡಿದೀರಾ, so I am very grateful guys. So ತುಂಬಾನೇ ಗ್ರೇಟ್ಫುಲ್. ಸೊ ನನ್ನ ನಂಬಿ ಸೊ ರೀಡಿಂಗ್ಸ್ ತಗೊಂತಾ ಇರೋರ್ಗೆ ತುಂಬಾನೇ thank you. And ಯಾರೆಲ್ಲ ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಆ್ಯಂಡ್ ನೀವು ನೋಡೋಕೆ ತುಂಬಾ ಸುಂದರವಾಗಿದ್ದೀರಾ ಆ್ಯಂಡ್ ಯಾರೆಲ್ಲ ನನಗೆ ನನ್ನ ಅಪಿಯರೆನ್ಸ್ಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, so thank you so much. So <laughs> so ನಾನೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. So I am very much happy and grateful for this blessings ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರೆಲ್ಲ ನಿಮಗೆ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಸೊ ಇಂಥ ವ್ಯಕ್ತಿಯಿಂದ ನಿಮಗೆ ಮೋಸ ಆಗಿದೆ, ಚೀಟಿಂಗ್ ಆಗಿದೆ, ನಂಬಿಕೆ ದ್ರೋಹ ಆಗಿದೆ ಅಂತ ಅಂದ್ರೆ, so this video is for everyone ಅಂತ ನಾನು ಹೇಳ್ತೀನಿ. ಸೊ ನಿಮಗೆ ಮೋಸ ಮಾಡಿ ಹೋದಂತ ವ್ಯಕ್ತಿಗಳಿಗೆ ಅವರ ಜೀವನದಲ್ಲಿ, ಅವರ ಲೈಫಲ್ಲಿ ಕರ್ಮ ಸಿಕ್ಕಿದ್ಯಾ, ಸೊ ಕರ್ಮ ಹೇಗಿದೆ ಅವರ ಲೈಫಲ್ಲಿ ಅಂಡ್ ನಿಮಗೆ ಮೋಸ ಮಾಡಿದಂಥ ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್, ವೈಫ್, ಲವರ್ ಯಾರು ಬೇಕಾದ್ರೂ ಆಗಿರ್ಬೋದು. ಸೊ ನಿಮಗೆ ನಂಬಿಕೆ ಇಟ್ಟಂತ ವ್ಯಕ್ತಿಗಳು ಯಾರು ಬೇಕಾದ್ರೂ ಆಗಿರ್ಬೋದು. ಸೊ ಇಂಥ ವ್ಯಕ್ತಿಯಿಂದ ನೀವು ತುಂಬಾ ನೊಂದಿದ್ದೀರಾ, ತುಂಬಾನೇ ಒಂದು ವ್ಯಕ್ತಿ ನಿಮಗೆ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ ಅಂದ್ರೆ ಸೊ ಡೆಫಿನೆಟ್ಲಿ ಈ ಒಂದು ವಿಡಿಯೋ ನೀವು ನೋಡ್ಲೇಬೇಕು. ಸೊ ಅವ್ರಿಗೆ ಕರ್ಮ ಸಿಕ್ಕಿದ್ಯಾ? ಸೊ ನಿಮಗೆ ಮೋಸ ಮಾಡಿದಂತ ವ್ಯಕ್ತಿಗಳಿಗೆ ಕರ್ಮದ ಫಲ ಸಿಕ್ಕಿದ್ಯಾ? ಸೊ ಇದು ವಿಡಿಯೋ ಆಗಿರುತ್ತೆ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಗೆ ಮೋಸ ಮಾಡಿ ಚೀಟಿಂಗ್ ಮಾಡಿ ಹೋದಂತ ವ್ಯಕ್ತಿಗಳಿಗೆ ಅವ್ರಿಗೆ ಅವರ ಜೀವನದಲ್ಲಿ ಕರ್ಮ ಸಿಕ್ಕಿದ್ಯಾ? ಎಲ್ಲಾ ರೀತಿಯ ಇವಾಗ ಉತ್ತರಗಳನ್ನ ಇವಾಗ ಟ್ಯಾರೋ ಮುಖಾಂತರ ತಿಳ್ಕೊಳ್ಳೋಣ. Let's begin. So bottom of the card nine of pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ನೈಟ್ ಆಫ್ ಸಾರ್ಟ್ಸ್ ಇದೆ, ಅಂಡ್ ಫೋರ್ ಆಫ್ ಸಾರ್ಟ್ಸ್ ಇದೆ, ಏಸ್ ಆಫ್ ಸಾರ್ಟ್ಸ್ ಇದೆ, and five of swords. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಗೆ ಮೋಸ ಮಾಡಿ ನಂಬಿಕೆ ದ್ರೋಹ ಮಾಡಿ ಹೋದಂತ ವ್ಯಕ್ತಿಗಳಿಗೆ ಅವರ ಜೀವನದಲ್ಲಿ ಕರ್ಮ ಸಿಕ್ಕಿದ್ಯಾ ಅಂತ ಅಂದ್ರೆ definitely yes. So ace of swords ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಎಸ್, ಇವರು ಅವರ ಜೀವನದಲ್ಲಿ ಅವರ ಕರ್ಮವನ್ನ ಫೇಸ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಅವ್ರಿಗೆ ಕರ್ಮ ಸಿಕ್ಕಿದೆ ಸಿಕ್ಕಿದೆ. ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಸುಖವಾಗಿಲ್ಲ, ಸಂತೋಷವಾಗಿಲ್ಲ, ಹ್ಯಾಪಿಯಾಗಿಲ್ಲ. ಸೊ ಫೋರ್ ಆಫ್ ಸೋರ್ಟ್ಸ್ ಎನರ್ಜಿಯಲ್ಲಿ ಇದ್ದಾರೆ. ಸೊ ಡೆಫಿನೆಟ್ಲಿ ಅವರ ಲೈಫಲ್ಲಿ ಎಲ್ಲಾ ರೀತಿಯಿಂದಲೂ ಕೂಡ ಈ ಒಂದು ವ್ಯಕ್ತಿಗೆ ಕರ್ಮ ಸಿಕ್ಕಿದೆ, ಕರ್ಮವನ್ನ ಅನುಭವಿಸ್ತಾ ಇದ್ದಾರೆ. ಈ ಒಂದು ವ್ಯಕ್ತಿಗೆ ಕಷ್ಟ ಶುರುವಾಗಿದೆ, ಪ್ರಾಬ್ಲಮ್ ಶುರುವಾಗಿದೆ. ಸೊ ಈ ಒಂದು ವ್ಯಕ್ತಿಯ ಸುತ್ತಮುತ್ತ ಇರುವಂತಹ ಕೆಲವೊಂದು ವ್ಯಕ್ತಿಗಳಿಂದ ನಿಮ್ಮ ಪಾರ್ಟ್ನರ್ಗೂ ಕೂಡ ಮೋಸ ಆಗ್ತಾ ಇದೆ, ಮೋಸ ಆಗಿದೆ. ಸೊ ಇವರು ಯಾರನ್ನೆಲ್ಲ ತುಂಬಾ ಇವರು ನನ್ನವರು ಅಂತ ನಂಬಿದ್ದವರು, ಅಂತ ವ್ಯಕ್ತಿಗಳಿಂದಾನೇ ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಒಂದು ವ್ಯಕ್ತಿಗಳಿಗೆ ಮೋಸ ನಡೀತಾ ಇದೆ, ಮೋಸ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ, ದ್ರೋಹ ಆಗ್ತಾ ಇದೆ. ಸೊ ನಿಮಗೆ ಹೆಂಗೆ ಮೋಸ ಮಾಡಿ, ದ್ರೋಹ ಮಾಡಿ, ವಂಚನೆ ಮಾಡಿ ಹೋದ್ರು, ಅದೇ ರೀತಿ ಈ ಒಂದು ವ್ಯಕ್ತಿಗೆ ಅವರು ನಂಬಿರುವಂತ ವ್ಯಕ್ತಿಗಳಿಂದಾನೇ ಮೋಸ ನಡೀತಾ ಇದೆ, ಮೋಸ ಆಗಿದೆ. ಅಂಡ್ ಡೆಫಿನೆಟ್ಲಿ ಕರ್ಮ ಕೂಡ ಸಿಕ್ಕಿದೆ. ಸೊ ಅವರು ಮಾಡಿರುವಂತ ಎಲ್ಲಾ ತಪ್ಪುಗಳಿಗೆ, ಅವರು ಮಾಡಿರುವಂತ ಎಲ್ಲಾ ಕರ್ಮಗಳಿಗೆ ಇವಾಗ ಕರ್ಮಕ್ಕೆ ಅವರು ಬೆಲೆನ ಕಟ್ಟುತ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಇವರಿಂದ ನೀವು ತುಂಬಾನೇ ನರಳಾಡಿದ್ದೀರಾ, ತುಂಬಾನೇ ಕಷ್ಟ ನೋಡಿದ್ದೀರಾ. ಸೊ I think ನೀವು ಈ ಒಂದು ವ್ಯಕ್ತಿಗೋಸ್ಕರ ಪ್ರತಿಯೊಂದ್ರಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದೀರಾ. ಸೊ ಪ್ರತಿಯೊಂದ್ರಲ್ಲೂ ಕೂಡ ಇವ್ರಿಗೋಸ್ಕರ ನೀವೇ ಬದಲಾಗ್ಬಿಟ್ಟಿದ್ರಿ. ಸೊ ಆ ಒಂದು ವ್ಯಕ್ತಿಗೋಸ್ಕರ ನೀವು ಬದಲಾಗಿ ಬದಲಾಗಿ ಇವಾಗ ನೀವು ಕಂಪ್ಲೀಟ್ ವರ್ಷನೇ ಚೇಂಜ್ ಆಗೋಗ್ಬಿಟ್ಟಿದೆ. ಇವಾಗ ನಿಮ್ಗೆ ಯಾವ ರೀತಿಯಿಂದನೂ ಪ್ರೀತಿ, ಪ್ರೇಮ, ಲವ್, ಮದ್ವೆ ಅನ್ನೋ ವಿಚಾರದಲ್ಲೇ ನಿಮ್ಗೆ ಇಂಟ್ರೆಸ್ಟ್ ಹೊಟ್ಟೋಗ್ಬಿಟ್ಟಿದೆ because of this person. Because ಈ ಒಂದು ವ್ಯಕ್ತಿ ನಿಮ್ಗೆ ಅಷ್ಟೆಲ್ಲ ನೋವು ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ನೀವು ಪ್ರೀತಿ ಕೊಟ್ಟಿದ್ರಿ, ಬಟ್ ಇಂಥ ವ್ಯಕ್ತಿಯಿಂದ ನಿಮ್ಗೆ ಪ್ರೀತಿ ಸಿಕ್ಕಿಲ್ಲ, ನಿಮ್ಗೆ ದ್ರೋಹ ಸಿಕ್ಕಿದೆ, ಮೋಸ ಸಿಕ್ಕಿದೆ. ಬಟ್ ಒಂದಲ್ಲ ಒಂದು ದಿನ ಈ ಒಂದು ವ್ಯಕ್ತಿಗೆ ನಿಮ್ಮ ಒಂದು ಪ್ರೀತಿಯ ವ್ಯಾಲ್ಯೂ ಗೊತ್ತಾಗತ್ತೆ ಅಂತ ನೀವು ಏನೆಲ್ಲ ಒಂದು ಸಮಯದಲ್ಲಿ ಹೇಳ್ಕೊಂಡಿದ್ರಿ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ನಿಮ್ಮ ವ್ಯಾಲ್ಯೂ, ನಿಮ್ಮ ಪ್ರೀತಿ, ನಿಮ್ಮ ಸಂಬಂಧ ಎಂತದ್ದು, ನೀವು ಎಂತ ವ್ಯಕ್ತಿ ಅಂತ ಈ ಒಂದು ವ್ಯಕ್ತಿಯ ಕರ್ಮದಲ್ಲಿ ಗೊತ್ತಾಗ್ತಾ ಇದೆ. So definitely this person is facing their own karma. So ಯಾವುದೇ ಕಾರಣಕ್ಕೂ ಯಾರು ತಪ್ಪು ಮಾಡಿದ್ದಾರೆ, ಯಾರು ಮೋಸ ಮಾಡಿದ್ದಾರೆ ನಿಮ್ಗೆ, ಅವ್ರು ಯಾವತ್ತಿಗೂ ಕರ್ಮದಲ್ಲಿ ಕರ್ಮದಲ್ಲಿ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. Because ದೇವರು ಕ್ಷಮಿಸ್ತಾನೆ, ಬಟ್ ಕರ್ಮ ಯಾವತ್ತಿಗೂ ಕ್ಷಮಿಸಲ್ಲ. ಯಾಕಂತಂದ್ರೆ ಸೊ ಕರ್ಮದ ಕೋರ್ಟ್ ಅಲ್ಲಿ ಯಾವತ್ತಿಗೂ ಅಪರಾಧಿ ಅಪರಾಧಿನೇ, ಸೊ ನಿರಪರಾಧಿ ನಿರಪರಾಧಿನೇ. ಸೊ ಅದೇ ರೀತಿ ಈ ಒಂದು ವ್ಯಕ್ತಿ ಏನಿದ್ದಾರೆ, ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ನಂಬಿಸಿದ್ರು, ಲೈಕ್ ಏನೋ ನಂಬಿಕೆ ಇರೋರ್ ತರ, ನಂಬಿಕೆ ಇಟ್ಟಿದ್ದೀನಿ ನಿನ್ ಮೇಲೆ ಅಂತೆಲ್ಲ ಹೇಳಿ ನಿಮ್ಗೆ ನಂಬಿಸಿ, ಸೊ ತುಂಬಾನೇ ಇವರಾಗಿವ್ರೆ ನಿಮ್ಮ ಜೀವನದಲ್ಲಿ ಬಂದ್ರು, ಇವರಾಗಿವ್ರೆ ನಿಮ್ಮ ಪ್ರೀತಿನ ಬೇಡಿ ಬಂದ್ರು. ಸೊ ಇವರಾಗಿವ್ರೇನೆ ಒಂದು ಒಂದು ದಿನ ನಿಮ್ಮನ್ನ ಬಿಟ್ಟು ಹೋದ್ರು. ಸೊ ಬಿಟ್ಟೋಗಿದ್ದಕ್ಕೂ ಕಾರಣನೇ ನಿಮ್ಗೆ ಕೊಟ್ಟಿಲ್ಲ. ಸೊ ಎಲ್ಲಾನು ನಿಮ್ದೇ ತಪ್ಪು, ನೀವೇ ಕೆಟ್ಟವರು ಅಂತ ಎಲ್ಲಾರ ಮುಂದೆನು ಬಿಂಬಿಸಿದ್ರು. ಸೊ ಇವಾಗ ಇವರೇ ಎಲ್ಲಾರ ಮುಂದೆ ತಪ್ಪು ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದಾರೆ. Because ನಿಮ್ಮನ್ನ ಒಂದು ಯಾವುದೇ ಕಾರಣಕ್ಕೂ ಆ ನೀ ತಪ್ಪೇ ಮಾಡಿಲ್ಲ, ಬಟ್ ಈ ಒಂದು ವ್ಯಕ್ತಿ ನೀನ್ ತಪ್ಪು ಮಾಡಿದ್ಯಾ, ನಿನ್ ಕ್ಯಾರೆಕ್ಟರ್ ಇಲ್ಲ, ನಿನ್ ಕ್ಯಾರೆಕ್ಟರ್ ಲೆಸ್ಸು, ಅದು ಇದು ಅಂತೆಲ್ಲ ಕೆಟ್ಟ ಕೆಟ್ಟದಂಗ್ ಮಾತಾಡಿ ನಿಮ್ಮ ಮೇಲೇನೆ ಗೂಬೆ ಕುಂಡ್ರಿಸಿ ನೀವೇ ತಪ್ಪು, ನೀವೇ ಸರಿಗಿಲ್ಲ ಅಂತ ಎಲ್ಲಾರ ಮುಂದೆ ಪೋಟ್ರೆ ಮಾಡಿ ಆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಯಲ್ಲಿ, ನಿಮ್ಮ ಸಂಬಂಧದಲ್ಲಿ ಎಸ್ಕೇಪ್ ಆಗೋಕೆ ನೋಡಿದ್ರು. ಬಟ್ ಇವಾಗ ಆ ಒಂದು ವ್ಯಕ್ತಿಗೆ ಎಕ್ಸಾಕ್ಟ್ ಕರ್ಮ, ಇದಕ್ಕಿಂತ ವರ್ಸ್ಟ್ ಆಗಿ ಅವರ ಲೈಫ್ ಅಲ್ಲಿ ಕರ್ಮ ಸಿಗ್ತಾ ಇದೆ. ಅವ್ರು ಮಾಡೋ ಕೆಲಸದಲ್ಲಿ ಏರುಪೇರು ನಡೀತಾ ಇದೆ, ಅವ್ರು ಮಾಡೋ ಕೆಲಸದಲ್ಲಿ ಡಿಲೇ ಆಗ್ತಾ ಇದೆ, ಬ್ಲಾಕೇಜಸ್ ಇದೆ. ಈ ಒಂದು ವ್ಯಕ್ತಿ ಒಂದು ಕ್ಷಣನು ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಿಲ್ಲ, because ಅವರ ಕರ್ಮ, ಅವರ ಗಿಲ್ಟ್ ಕಾಡ್ತಾ ಇದೆ. ಯಾಕೆ ಅಂತ ಅಂದ್ರೆ ನಿಮ್ಮ ಒಂದು ಜೀವನದಲ್ಲಿ ಈ ಒಂದು ವ್ಯಕ್ತಿ ಬಂದು ಎಷ್ಟೆಲ್ಲ ನಿಮ್ಮ ಲೈಫ್ನ ಡೀಪ್ ಆಗಿ ಎಷ್ಟು ಮಟ್ಟಿಗೆ ನಿಮ್ಗೆ ಹರ್ಟ್ ಮಾಡ್ಬೋದು, ಅದು ಈ ಒಂದು ವ್ಯಕ್ತಿ ನಿಮಗೆ ತುಂಬಾ ತುಂಬಾ ನೋವು ಕೊಟ್ಟಿದ್ದಾರೆ. ಇವ್ರಿಗೋಸ್ಕರ ನೀವು ಎಷ್ಟು ಸತಿ ಅತ್ತಿದ್ದೀರಾ, ಎಲ್ಲಾರ ಮುಂದೆ ಕೆಟ್ಟವರಾಗಿ ನೋಡಿದೀರಾ, ಇವನ್ ನಿಮ್ಮ ಸ್ವಂತ ಮನೆಯವರೇ ನಿಮ್ಮ ಮೇಲೆ ನಂಬಿಕೆ ಹೊರಟೋಗ್ಬಿಟ್ಟಿತ್ತು ಆ ಒಂದು ಸಮಯದಲ್ಲಿ. ಸೊ ಇವಾಗೆಲ್ಲ ಒಂದೊಂದಾಗಿ ಸರಿ ಹೋಗ್ತಾ ಇದೆ. ಬಟ್ ಆ ಒಂದು ಕ್ಷಣದಲ್ಲಿ ಈ ಒಂದು ವ್ಯಕ್ತಿ ನಿಮಗೆ ಏನೆಲ್ಲ ಮೋಸ ಮಾಡಿ ಹೋದ್ರು, ಆ ಒಂದು ಮೋಸ ಯಾವತ್ತಿಗೂ ಕರ್ಮದಲ್ಲಿ ರೆಕಾರ್ಡ್ ಆಗೇ ಆಗಿರುತ್ತೆ. ಸೊ ಇವಾಗ ಈ ಒಂದು ವ್ಯಕ್ತಿ ಅನಿಸ್ತಾ ಇದೆ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೀನಿ, ತುಂಬಾ ದೊಡ್ಡ ತಪ್ಪು ಆಗಿದೆ ನನ್ನಿಂದ, ಅದನ್ನ ಯಾವತ್ತಿಗೂ ಸರಿಪಡ್ಸೋಕ್ಕಾಗಲ್ಲ, ಅದನ್ನ ಯಾವತ್ತಿಗೂ ಸರಿ ಮಾಡ್ಕೊಳಕ್ಕಾಗಲ್ಲ, ಯಾಕಂತ ಅಂದ್ರೆ ನಾನ್ ಮಾಡಿರೋದು ಮೋಸ.
ಓಕೆ, ಸೊ ನಾನು ಮಾಡಿರೋ ಮೋಸಕ್ಕೆ ಯಾವತ್ತಿಗೂ ಅದರಲ್ಲಿ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಯಾಕಂತಂದ್ರೆ ಒಂದು ಆ, ನಿಷ್ಕಲ್ಮಶವಾದಂಥ ಪ್ರೀತಿಯ ಒಂದು ಸಂಬಂಧದಲ್ಲಿ ಆ ಒಂದು ವ್ಯಕ್ತಿಗೆ ನಾನು ತುಂಬಾನೇ ಮೋಸ ಮಾಡಿದೀನಿ. ಅವ್ರದ್ದೇನೂ ತಪ್ಪಿರ್ಲಿಲ್ಲ, ಎಲ್ಲಾ ತಪ್ಪು ನಂದೇ ಇತ್ತು. ಬಟ್ ಎಲ್ಲಾರ ಮುಂದೆ ನಾನು ಅವ್ರನ್ನ ಕೆಟ್ಟೋರಾಗಿ ಮಾಡಿದೆ. ಅಂಡ್ ಆ ಒಂದು ವ್ಯಕ್ತಿ ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ರು, ನನ್ನ ಉಳ್ಸ್ಕೊಳಕ್ ಟ್ರೈ ಮಾಡಿದ್ರು, ಸೊ ನನ್ನ ಮಾತಾಡ್ಸಕ್ ನೋಡಿದ್ರು. ಬಟ್ ಆ ಒಂದು ವ್ಯಕ್ತಿಗೆ ನಾನು ತುಂಬಾನೇ ಬ್ಯಾಡಾಗಿ ಮಾತಾಡಿದೆ. ಅವರ ಒಂದು ಪ್ರೀತಿಗೆ ನಾನು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಅಂಡ್ ಅವರ ಪ್ರೀತಿಗೆ ನಾನು ಅರ್ಹನಲ್ಲ ಅನ್ನೋದು ಈ ಒಂದು ವ್ಯಕ್ತಿನೇ ಜಸ್ಟಿಫಿಕೇಶನ್ ಕೊಟ್ಕೋತಾ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಸುಮ್ ಸುಮ್ನೆ ಜಡ್ಜ್ ಮಾಡ್ತಾ ಇದ್ರು, ಬೇರೆಯವ್ರ ಮುಂದೆ ನೋಡಿ ಕಂಪೇರ್ ಮಾಡಿ ಮಾತಾಡ್ತಾ ಇದ್ರು. ಸೊ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ಈ ಒಂದು ವ್ಯಕ್ತಿಗೆ ಯಾರನ್ನೂ ಕೂಡ ಕಂಪೇರ್ ಮಾಡಿ ಮಾತಾಡಕ್ಕಾಗಲ್ಲ, because ಇವರೇ ಒಂದು ಯುನಿಕ್, ವಿಭಿನ್ನ. ಸೊ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡಿ ಮಾತಾಡಕ್ಕಾಗಲ್ಲ, because ಈ ಒಂದು ವ್ಯಕ್ತಿ ತುಂಬಾ ಅದ್ಭುತವಾದಂತ ವ್ಯಕ್ತಿ, ತುಂಬಾನೇ ಸ್ಪೆಷಲ್. ಸೊ ಈ ತರ ಎಲ್ಲ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. ಸೊ ತುಂಬಾನೇ ಕಣ್ಣೀರ್ ಆಗ್ತಿದ್ದಾರೆ, ಎಮೋಷನಲ್ ಆಗ್ತಿದ್ದಾರೆ. ಬಟ್ ಇವರು ಕಷ್ಟಗಳನ್ನ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ, ಬಿಡೋದಿಕ್ ಆಗ್ತಾ ಇಲ್ಲ. ಯಾಕೆಂತ ಅಂದ್ರೆ ಇವರು ಎಲ್ಲಾರ ಮುಂದೆ ತೋರ್ಸ್ಕೊಳ್ತಿರ್ಬೋದು, ನನ್ನ ಜೀವನ ತುಂಬಾ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ, ನನ್ಗೇನು ಕಷ್ಟ ಇಲ್ಲ, ಪ್ರಾಬ್ಲಮ್ಸ್ ಇಲ್ಲ ಅಂತ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾ ತುಂಬಾ ನೋವಾಗ್ತಾ ಇದೆ, ಕೊರಗ್ತಾ ಇದ್ದಾರೆ, ಸೊ ಕಷ್ಟ ಪಡ್ ಪಡ್ತಾ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಯಾರ ಹತ್ರನೂ ನಾನು ಫೇಸ್ ಮಾಡ್ತಾ ಇದ್ದೀನಿ ನನ್ನ ಕರ್ಮವನ್ನ ಅಂತ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಬಟ್ ಈ ಒಂದು ವ್ಯಕ್ತಿ ಅವರ ಕರ್ಮವನ್ನ ಅವ್ರು ನೋಡ್ತಿದ್ದಾರೆ, ಅವ್ರ ಕರ್ಮವನ್ನ ಅವ್ರು ವೀಕ್ಷಿಸ್ತಾ ಇದ್ದಾರೆ. ಅವ್ರ ಕರ್ಮ ಅವ್ರಿಗೆ ಚೆನ್ನಾಗಿ ಚಡಿ ಏಟು ಪಟ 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 ಅಂತ ಕೊಡ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಏನೂ ನಡೀದೇ ಇಲ್ಲ, ತಪ್ಪು ಅಂತ ಇವರು ಎಲ್ಲಾರ ಮುಂದೆ ಪೋಟ್ರೆ ಮಾಡ್ತಿದ್ದಾರೆ. ಬಟ್ ಅವರ ಕರ್ಮ ಅವ್ರು ಏನ್ ಅನುಭವಿಸ್ತಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತಿದೆ. ಅದೊಂದಲ್ಲ ಒಂದು ದಿನ ನೀವು ನಿಮ್ಮ ಕಣ್ಣಾರೇನೆ ನೋಡ್ತೀರಾ ಅವ್ರ ಏನ್ ಕರ್ಮವನ್ನ ಅನುಭವಿಸ್ತಾ ಇದಾರೆ ಅಂತ. ಸೊ ಡೆಫಿನೆಟ್ಲಿ ಆ ಒಂದು ಕಾಲನು ಬರುತ್ತೆ, ಸೊ ವೇಟ್ ಮಾಡಿ. ಸೊ ಇವಾಗ ಅನಿಸ್ತಾ ಇದೆ ನನಗೆ ಇಷ್ಟೆಲ್ಲ ಕಷ್ಟ ಬಂದಿದೆ, ಪ್ರಾಬ್ಲಮ್ಸ್ ಬಂದಿದೆ ಅಂದ್ರೆ ಇವ್ರ ಲೈಫಲ್ಲಿ ಎಲ್ಲಾ ಕಡೆನೂ ಬ್ಲಾಕೇಜಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ, ಫೈನಾನ್ಷಿಯಲ್ ಇಶ್ಯೂಸ್ ಇದೆ, ಕರಿಯರ್ ಅಲ್ಲಿ ಇಶ್ಯೂಸ್ ಇದೆ, ಇವರ ಕೊಲೀಗ್ಸ್ ಅಲ್ಲಿ ಇಶ್ಯೂಸ್ ಇದೆ, ಫ್ರೆಂಡ್ ಸರ್ಕಲ್ ಅಲ್ಲಿ ಇಶ್ಯೂಸ್ ಇದೆ. ಎಲ್ಲಾ ರೀತಿಯಿಂದ ಈ ಒಂದು ವ್ಯಕ್ತಿ ಬಲುಪಶಿ ಆಗ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಒಂದು ಕೆಟ್ಟ ಸ್ಥಾನದಲ್ಲಿ ನಿಂತಿದ್ದಾರೆ, ಎಲ್ಲಾರು ಇವ್ರನ್ನ ಜಡ್ಜ್ ಮಾಡ್ತಿದ್ದಾರೆ. ಸೊ ನೀನೇ ಸರಿಗಿಲ್ಲ, ನೀನೇ ಕೆಟ್ಟೋರು. ಸೊ ಈ ತರದೆಲ್ಲ ಈ ಒಂದು ವ್ಯಕ್ತಿನ ನೋ ಹೆಂಗ್ ನೋಡ್ತಿದ್ದಾರೆ ಅಂತಂದ್ರೆ ಅದು ಅವ್ರಿಗೆ ಮಾತ್ರ ಗೊತ್ತಿದೆ. ಸೊ ಈ ಒಂದು ವ್ಯಕ್ತಿ ಒಂದು ದಿನಾನೂ ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಲ್ಲ, because of his own karma. So ಕರ್ಮವನ್ನ ಕರ್ಮನ ಯಾವತ್ತಿಗೂ ಎದುರಾಕೊಳಕ್ ಹೋಗ್ಬಾರ್ದು. ಸೊ ಒಬ್ಬ ಒಂದು ಒಳ್ಳೆ ಮನಸ್ಸಿರುವಂತ ವ್ಯಕ್ತಿಗಳನ್ನ ನೋವ್ಸಕ್ ಹೋಗ್ಬಾರ್ದು. ಸೊ ಯಾಕಂತಂದ್ರೆ ಅವ್ರ ಪರವಾಗಿ ದೇವ್ರು ನಿಂತಿರ್ತಾನೆ. ಸೊ ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ, ಕೆಟ್ಟವ್ರಿಗೆ ಡೆಫಿನೆಟ್ಲಿ ಕೆಟ್ಟದ್ದೇ ಆಗತ್ತೆ. ಸೊ ಒಳ್ಳೆಯವ್ರನ್ನ ತುಂಬಾನೇ ಪರೀಕ್ಷೆ ಮಾಡ್ತಾರೆ ದೇವ್ರು. ಸೊ ನೋಡೋಣ ಇನ್ನು ನನ್ನ ನಂಬ್ತಾನ ಅಂತ. ಸೊ ಆದ್ರೆ ಕೆಟ್ಟವ್ರಿಗೆ ಅವ್ರು ಬೇಡಿದೆಲ್ಲ ಕೊಡ್ತಾನೆ, ಬಟ್ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ. ಬಟ್ ಒಳ್ಳೆಯವ್ರಿಗೆ ಕೊನೆಯಲ್ಲಿ ಕೈ ಹಿಡಿದಾಗ ದೇವರು ಡೆಫಿನೆಟ್ಲಿ ನಿಮಗೆ ಆ ಕ್ಷಣದಲ್ಲಿ ಟೆಂಪ್ರರಿ ಆಗಿ ನಿಮಗೆ ನೋವು ಆಗ್ಬೋದು, ನನಗೇನು ನಾನು ಏನ್ ಮಾಡಿದ್ದೀನಿ ಎಲ್ಲ ನನಗೆ ಕರ್ಮ ಹೊಡಿತಾ ಇದೆ ಅಂತ. ಬಟ್ ಒಳ್ಳೆ ಮನ್ಸಿರೋರ್ಗೆ ಒಳ್ಳೇದಾಗತ್ತೆ, ಕೆಟ್ಟವ್ರಿಗೆ ಯಾವತ್ತಿಗೂ ಒಳ್ಳೇದ್ ಆಗೋದೇ ಇಲ್ಲ. ಸೊ ನಿಮ್ಗೆ ಅನ್ನಿಸ್ತಾ ಇರ್ಬೋದು ನಮ್ಗೆಲ್ಲ ನೋವು ಕೊಟ್ಟವರು ನಮ್ಮ ಮುಂದೆ ಕಣ್ಮುಂದೆ ಚೆನ್ನಾಗೇ ಇದ್ದಾರೆ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ಅವ್ರ ಏನ್ ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾವತ್ತಿಗೂ ನಾವು ಒಬ್ರ ಖುಷಿನಲ್ಲಿದ್ದಾರೆ, ಒಬ್ರು ಸಂತೋಷವಾಗಿದ್ದಾರೆ, ಓಡಾಡ್ತಿದ್ದಾರೆ ಅಂದ್ರೆ ಅವ್ರ ಯಾವತ್ತಿಗೂ ಜಡ್ಜ್ ಮಾಡ್ಬೋದು. Because ಅವರ ಲೈಫಲ್ಲಿ ಅವ್ರು ಏನ್ ಅನುಭವಿಸ್ತಿದ್ದಾರೆ ಅದನ್ನ ಡೆಫಿನೆಟ್ ಆಗಿ ನೀವು ಕಣ್ಣಾರೆ ನೋಡ್ತೀರಾ. ನೀವ್ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಹೌದು ಕರ್ಮ ಸಿಕ್ಕಿದೆ, because ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಅಂತೂ ಇದ್ದೇ ಇದೆ. ಸೊ ಯಾವತ್ತಿಗೂ ಕರ್ಮ ದೇವ್ರು ಕ್ಷಮಿಸ್ಬಿಡ್ತಾರೆ, ನೀವು ಕ್ಷಮಿಸ್ಬಿಡ್ತೀರಾ, ಬಟ್ ಕರ್ಮ ಯಾವತ್ತಿಗೂ ಕ್ಷಮಿಸಕ್ ಹೋಗಲ್ಲ. Because ಕರ್ಮ ಯಾವ ಸಮಯದಲ್ಲಿ ಬರಬೇಕು, ಯಾವ ಟೈಮಲ್ಲಿ ಬರಬೇಕು, ಆ ಟೈಮಲ್ಲಿ ಬಂದು ಆ ಒಂದು ಮನುಷ್ಯನ ಆಟ ಆಡಿಸಿದಾಗ ಡೆಫಿನೆಟ್ಲಿ ಅವ್ರು ಮಾಡಿರೋ ಎಲ್ಲಾ ತಪ್ಪುಗಳಿಗೆ ಒಪ್ಕೊಳ್ಳೋವರೆಗೂ ತುಂಬಾನೇ ದೊಡ್ಡ ದೊಡ್ಡ ಶಿಕ್ಷೆಗಳನ್ನ ದೇವರು ಕೊಟ್ಟೆ ಕೊಡ್ತಾನೆ. ಸೊ ನಿಮ್ಮ ಪಾರ್ಟ್ನರ್ಗೆ ದೊಡ್ಡ ದೊಡ್ಡ ಶಿಕ್ಷೆಗಳು ಕೊಡ್ತಾ ಇದ್ದಾರೆ, ಅವ್ರು ಅನುಭವಿಸ್ತಿದ್ದಾರೆ. ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ, ಹ್ಯಾಪಿ ಆಗಿಲ್ಲ, ತೋರಿಸ್ಕೊಂತಿರ್ಬೋದು ನಾನು ಖುಷಿಯಾಗಿದ್ದೀನಿ, ನನ್ನ ಲೈಫಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ಈ ಒಂದು ವ್ಯಕ್ತಿ ಎಷ್ಟು ನರಳಾಡ್ತಿದ್ದಾರೆ ಅಂದ್ರೆ ಅವರ ಲೈಫ್ನ ಅವ್ರು ಹೇಟ್ ಮಾಡ್ತಿದ್ದಾರೆ, ಅವರ ಬದುಕನ್ನ ಅವರು ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಒದ್ದಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಯಾರಾದ್ರೂ ಹೆಲ್ಪ್ ಬೇಕು, ಹೆಲ್ಪ್ ಕೇಳ್ಬೇಕು ಅಂತ ಹೋದಾಗ್ಲೂ ಕೂಡ ಇವ್ರಿಗೆ ಯಾರು ಹೆಲ್ಪ್ ಮಾಡ್ತಾ ಇಲ್ಲ. ಸೊ ಇವ್ರು ಮಾಡಿರೋ ಕರ್ಮ ಅಂತ ಕರ್ಮ ಅಂತ ಹೇಳ್ತೀನಿ. ಸೊ ನಿಮ್ಮಂತ ಒಳ್ಳೆ ವ್ಯಕ್ತಿಗೆ ನೋಸಿದ್ರು, ನಿಮ್ಮನ್ನ ಕೆಟ್ಟೋರಾಗ್ ಮಾಡಿದ್ರು, ಅಂಡ್ ಎಲ್ಲಾರ ಮುಂದೆ ನೀನು ಕೆಟ್ಟೋರು ಕೆಟ್ಟೋರು ಅಂತ ಬಿಂಬಿಸಿ ಬಿಂಬಿಸಿ ಅವ್ರ ಕೊನೆಗೆ ಅವರೇ ಕೆಟ್ಟೋರಾಗ್ಬಿಟ್ಟಿದಾರೆ ಅವ್ರ ಜೀವನದಲ್ಲಿ. ಸೊ ಅವ್ರಿಗೆ ಎಲ್ಲೋದ್ರು ರೆಸ್ಪೆಕ್ಟ್ ಇಲ್ಲ, ಸೊ ಗೌರವ ಯಾರು ಕೊಡಲ್ಲ. ಸೊ ಈ ತರ ಇರುವಾಗ definitely this person is suffering a lot. ತುಂಬಾ ಕಷ್ಟ ನೋಡ್ತಿದ್ದಾರೆ, ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ. ಯಾವತ್ತಿಗೂ ಅನ್ಕೊಂಡಿರ್ಲಿಲ್ಲ ನನ್ಗೆ ಇಷ್ಟೆಲ್ಲ ಕರ್ಮವನ್ನ ನಾನು ಫೇಸ್ ಮಾಡ್ತೀನಾ ಅಂತ. So if you are really very lucky, ನೀವು ಈ ಒಂದು ಕರ್ಮವನ್ನ ಏನು ಅವ್ರು ಅನುಭವಿಸ್ತಿದಾರೆ ಅದನ್ನ ಕಣ್ಣಾರೆ ನೀವು ನೋಡ್ತೀರಾ. ಕಾಲನೂ ಬರುತ್ತೆ, ವೆಯ್ಟ್ ಮಾಡಿ. So karma always return. So karma is not an punishment, it's an action. ನೀವು ಒಳ್ಳೇದ್ ಮಾಡ್ರೆ ಒಳ್ಳೇದ್ ಬರುತ್ತೆ, ಕೆಟ್ಟದ್ ಮಾಡ್ರೆ ಕೆಟ್ಟದ್ ಬರುತ್ತೆ. ಓಕೆ, ಸೊ ಗೊತ್ತಿಲ್ಲದೆ ತಿಳಿದೇನೆ, ಸೊ ಗೊತ್ತಿದ್ದು ಒಬ್ಬ ವ್ಯಕ್ತಿಗೆ ನಾವು ಮೋಸ ಮಾಡ್ತಾ ಇದೀವಿ ಅಂತ ನಿಮಗೆ ಗೊತ್ತಿದ್ರು ಕೂಡ ನೀವು ಒಬ್ರಿಗೆ ಮೋಸ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ನಿಮ್ಮಂತ ಫೂಲಿಶ್ಗೆ ಏನ್ ಹೇಳ್ಬೇಕು ಅಂದ್ರೆ ನಿಮಗೆ ಹೇಳ್ತಿಲ್ಲ, ಬೇರೆ ಮೋಸ ಮಾಡ್ತಾ ಇರೋರ್ಗೆ ಮಾಡಿರೋರ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ಕರ್ಮ ಅನುಭವಿಸ್ತಿದ್ದಾರೆ. ನಿಮಗೆ ಹೆಂಗೆಲ್ಲ ಮೋಸ ಮಾಡಿ ನಿಮ್ಗೆಲ್ಲ ಕಣ್ಣೀರ್ ಹಾಕ್ಸಿದ್ದಾರೆ. ನಿಮ್ಮ ಪ್ರತಿಯೊಂದು ಕಣ್ಣೀರಿಗೂ ಈ ಒಂದು ವ್ಯಕ್ತಿ ಅಲ್ಲಿ ಬಡ್ಡಿ ಸಮೇತ ಕರ್ಮವನ್ನ ತೀರಿಸಲೇಬೇಕು. So at any cost they have to pay a loan for karma. So this is what the card is saying to you. So ನಿಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ, ಜಸ್ಟಿಸ್ ಸಿಕ್ಕೇ ಸಿಗ್ತದೆ. So justice is always served ಅಂತ ಹೇಳ್ತೀನಿ. ಒಬ್ಬ ವ್ಯಕ್ತಿಗೆ ಕರ್ಮ ಸಿಕ್ಕಿದೆ ಅಂದ್ರೆ ನಿಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ. ಯಾವತ್ತಿಗೂ ಎಲ್ಲೂ ಯಾರು ಈ ಭೂಮಿಲಿ ಎಸ್ಕೇಪ್ ಆಗಕ್ಕೆ ಆಗಲ್ಲ. ಎಂತ ಒಂದು ಬೇರೆ ದೇಶಕ್ಕೆ ಹೋದ್ರೂ ಕರ್ಮ ಇವ್ರ ಬೆನ್ನಿಂದೇನೆ ಇರುತ್ತೆ. ಸೊ ಯಾವತ್ತಿಗೂ ಎದುರ್ಕೊಳಕ್ ಹೋಗ್ಬಿಡಿ. ಒಳ್ಳೇದು ಒಳ್ಳೇದೇ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ, ಕೆಟ್ಟವ್ರಿಗೆ ಕೆಟ್ಟದೇ ಆಗತ್ತೆ. So this is what I can say, be good, do good. So ನಿಮಗೆ ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಮಾಡಿ, ಬೇರೆಯವ್ರಿಗೆ ಕೆಟ್ಟದನ್ನ ಮಾಡಕ್ ಹೋಗ್ಬಿಡಿ, ಕೆಟ್ಟದನ್ನ ಬಯಸಕ್ ಹೋಗ್ಬಿಡಿ. ಸೊ ಕೆಟ್ಟದನ್ನ ಬಯಸ್ತಾ ಇದ್ದೀರಾ ಅಂತಂದ್ರೆ ಅದು ಕೂಡ ಕರ್ಮನೇ. ಸೊ ನಿಮ್ಗೂ ಆ ಕರ್ಮ, ನಿಮಗೆ ನೀವು ಒಬ್ರು ಕೆಟ್ಟದ್ ಬಯಸಿದ್ರೆ ನಿಮಗೆ ನೂರ್ ಜನ ಇರ್ತಾರೆ ಕೆಟ್ಟದ್ ಬಯಸಕ್ಕೆ. ಸೊ ಹಾಗಾಗಿ ಸೊ ಥಿಂಕ್. ಎಲ್ಲ ಕೆಲವೊಬ್ರು ನೆಗೆಟಿವ್ ಕಮೆಂಟ್ಸ್ ಹಾಕ್ತೀರಾ ಗೊತ್ತಾ, ಅಯ್ಯೋ ಬೊಗಳೆ ಬಿಡ್ತಾರಪ್ಪ. ಸೊ ನಿಮ್ಮಂತವ್ರಿಗೂ ಕರ್ಮ ಸಿಕ್ಕೇ ಸಿಗತ್ತೆ. ನಾನು ಬೊಗಳೆ ಬಿಡ್ತಾ ಇದ್ರೆ ನನ್ನ ಕರ್ಮ ಸಿಗತ್ತೆ. ಓಕೆ, ಸೊ ಇದು ಹೇಳ್ಬೇಕು ಅನ್ಸ್ತು ಹೇಳ್ತಾ ಇದ್ದೀನಿ. ಸೊ ಇತ್ತೀಚೆಗೆ ವಿಡಿಯೋಸ್ ಮಾಡ್ತಾ ಮಾಡ್ತಾ ಫೇಸ್ ತೋರಿಸಿ ವಿಡಿಯೋಸ್ ಯಾವಾಗ ಮಾಡಕ್ ಸ್ಟಾರ್ಟ್ ಮಾಡಿದೆ, there is lot of negativity. I am feeling very proud because ಅಷ್ಟು ಚೆನ್ನಾಗಿ ನನ್ನ ವಿಡಿಯೋಸ್ ಎಲ್ಲರಿಗೂ ಇಷ್ಟ ಆಗ್ತಿದೆ, ತಲುಪ್ತಾ ಇದೆ ಅಂದರೆ ತುಂಬ ಕೆಲವೊಬ್ರು ಜನಕ್ಕೆ ಹೊಟ್ಟೆ ಉರ್ಕೊಂತಾ ಇರ್ತಾರೆ. ಸೊ ಹಾಗಾಗಿ ನೆಗೆಟಿವ್ ಕಮೆಂಟ್ಸ್ ಮಾಡ್ತಿರ್ತಾರೆ, ಏನು ಮಾಡೋಕ್ಕಾಗಲ್ಲ. So I am feeling very happy and I am feeling very proud of myself. And ಎಲ್ಲರಿಗೂ ಧನ್ಯವಾದಗಳು ನನಗೆ ಸಪೋರ್ಟ್ ಮಾಡ್ತಿದ್ದಕ್ಕೆ. And thank you so much guys.